Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಭೀಕರ ಅಪಘಾತಕ್ಕೆ ತುಂಬು ಕುಟುಂಬ ಸಾವನ್ನಪ್ಪಿದೆ, ದುರ್ಮರಣ ಆಗಿದೆ. ಮಗನನ್ನ ಹಾಸ್ಟೆಲ್ಗೆ ಬಿಡಲು ಹೋಗಬೇಕಾದ್ರೆ ವಿಧಿಯಾಟ. ಮಗನನ್ನ ಹಾಸ್ಟೆಲ್ಗೆ ಬಿಡಬೇಕು ಅಂತ ಹೋದಾಗ ಇಡೀ ಕುಟುಂಬಕ್ಕೆ ಕುಟುಂಬವೇ, ಇಡೀ ಫ್ಯಾಮಿಲಿ ಆಕ್ಸಿಡೆಂಟ್ಗೆ ಒಳಗಾಗಿರೋದು. ಅಪಘಾತಕ್ಕೆ ಗಂಡ, ಹೆಂಡತಿ, ಮುದ್ದಾದ ಮಕ್ಕಳು ಎಲ್ಲರೂ ಕೂಡ ಬಲಿಯಾಗಿದ್ದಾರೆ. ನೋಡಿ, ಮಗನನ್ನ ಹಾಸ್ಟೆಲ್ಗೆ ಬಿಡಬೇಕು ಅಂತ ಹೊರಟಿದ್ರು. ಭಾನುವಾರ ಆಗಿತ್ತು, ಅದಾದಮೇಲೆ ಸೋಮವಾರ ಸಹಜವಾಗಿ ಹೋಗುವಂಥದ್ದಿರುತ್ತೆ. ಆದರೆ ಕಾರಿಗೆ ಕ್ಯಾಂಟರ್ ಡಿಕ್ಕಿಯಾಗಿ ಡಿಕ್ಕಿ ರಭಸಕ್ಕೆ ಕಾರ್ನಲ್ಲಿದ್ದಂಥ ನಾಲ್ವರು ಸಾವನ್ನಪ್ಪಿದ್ದಾರೆ. ತುಮಕೂರು ಜಿಲ್ಲೆ Kunigal ಬೈಪಾಸ್ನಲ್ಲಿ ನಿನ್ನೆ ರಾತ್ರಿ ಆಗಿರುವಂತಹ ಘಟನೆ. ಸಿಬೇಗೌಡ ನಲವತ್ತೆಂಟು ವರ್ಷ, ಅವರ ಪತ್ನಿ ಶೋಭಾ. ನೀವು ನೋಡ್ತಾ ಇದ್ರೆ ಬಹಳ ಖುಷಿ ಖುಷಿಯಿಂದ ಇದ್ದಂಥ ಕುಟುಂಬ. ಆದರೆ ಒಮ್ಮೆಲೆ ಇಡೀ ಕುಟುಂಬ, ತುಂಬಿಶ್ರೀ ಎನ್ನುವ ಹದಿನಾರು ವರ್ಷದ ಮಗಳು ನೀವೀಗ ಫೋಟೋದಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ಸಿಬೇಗೌಡ ಅವರ ಮಗ ಭಾನು ಕಿರಣ್ ಹದಿನಾಲ್ಕು ವಯಸ್ಸು, ಮಾಗಡಿ ತಾಲೂಕಿನ ಮತ್ತಿಕೆರೆ ಗ್ರಾಮದ ನಿವಾಸಿ. ಹಾಸ್ಟೆಲ್ಗೆ ಬಿಡಬೇಕು ಅಂತ ಹೋದಂಥವರು ಕ್ಯಾಂಟರ್ ಡಿಕ್ಕಿಯಾಗಿ ಇಡೀ ಕುಟುಂಬ ಈಗ ಸಾವನ್ನಪ್ಪಿರೋದು.